ನಮಸ್ತೆ ವೀಕ್ಷಕರೇ, ಕನ್ನಡದ ಬಹುಮುಖ್ಯ ಬರಹಗಾರ, ಚಿಂತಕರು ಮತ್ತು ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು ಮತ್ತು ವಾರ್ತಾಭಾರತಿಯ ಸಮಕಾಲೀನ ಇದರಲ್ಲಿ ಈಗಾಗಲೇ ಹಲವಾರು ವಿಷಯಗಳನ್ನು ಯೂಟ್ಯೂಬ್ ಚಾನಲ್ನಲ್ಲಿ ಕರ್ನಾಟಕ ದೇಶ ಜನರ ಜೊತೆಗೆ ಹಂಚಿಕೊಳ್ಳುತ್ತಿರುವ ಶಿವಸುಂದರ್ ಅವರು ಇವತ್ತು ಸಾಗರಕ್ಕೆ ಆಗಮಿಸಿದ್ದಾರೆ. ಅವರೊಂದಿಗೆ ಒಂದು ಪುಟ್ಟ ಸಂದರ್ಶನ ಮಾಡಬೇಕು ಅಂತ ಹೊರಟಿದ್ದೇನೆ. ಸರ್, ಚಾರ್ವಾಕ ಸುದ್ದಿವಾಹಿನಿಗೆ ನಿಮಗೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ಮೂರನೇ ಬಾರಿಗೆ 3.0 ಮೋದಿಯವರು ಮತ್ತೆ ಅಧಿಕಾರ ಹಿಡಿದಿದ್ದಾರೆ ಇಬ್ಬರ ನೆರವಿನಿಂದ. ಸರ್, ಏನನಿಸುತ್ತೆ ನಿಮಗೆ?
ಮೊದಲನೇದಾಗಿ ನೈತಿಕವಾಗಿ ಸೋಲು ಮೋದಿ ಸರ್ಕಾರಕ್ಕೆ. ಅಂದರೆ ನೀವು ನೋಡಿದಾಗ ಯಾವುದೇ ವಿಷಯನ ಅರ್ಧ ಲೋಟ ನೀರು ತುಂಬಿದೆಯಾ, ಅರ್ಧ ಲೋಟ ನೀರು ಖಾಲಿ ಇದೆಯಾ ಅಂತ ನೋಡ್ತಾರಲ್ಲ, ನೀವು ನೋಡ್ಬೋದು. ಬಟ್ ಅದೇನು ಇವರು 400ಕ್ಕೆ ಪಾರ್, ಅದಕ್ಕೆ ಹೋಲಿಸಿದ್ರೆ ಅತಿ ದೊಡ್ಡ ಸೋಲು, ಅದು ರಾಜಕೀಯ ಸೋಲು ಕೂಡ. ಇನ್ನೊಂದು ಥರ ನೋಡಿದ್ರೆ ಜಗತ್ತಿನಾದ್ಯಂತ ಈ ಥರ ಬಲಪಂಥೀಯವಾದಂಥ ದ್ವೇಷ ಕಾರುವಂತಹ ರಾಜಕಾರಣಗಳು ಸತತವಾಗಿ ಮೂರನೇ ಬಾರಿ ಇಷ್ಟು ಪ್ರಮಾಣದೊಂದಿಗೆ ಅಧಿಕಾರಕ್ಕೆ ಬಂದಿದ್ದಾರೆ ಅಂತಂದರೆ ಅದು ಕೂಡ ಇಲ್ಲ. ಹಂಗೆ ನೋಡೋದಾದ್ರೆ ಮೂರನೇ ಬಾರಿಯೂ ಕೂಡ ಅವ್ರಿಗೆ 37% ವೋಟ್ ಶೇರ್ ಇದೆ. ಇದು ಜಗತ್ತಿನ ಇತರ ಬಲಪಂಥೀಯರಿಗೂ ಭಾರತದಲ್ಲಿರುವ ಈ ಫ್ಯಾಸಿಸ್ಟ್ ಬಲಪಂಥೀಯರಿಗೂ ಇರುವ ಒಂದು ವ್ಯತ್ಯಾಸವನ್ನು ತೋರಿಸುತ್ತೆ. ಅಂದರೆ ಸೈದ್ಧಾಂತಿಕವಾಗಿ ಕೂಡ ಅವರು ತಾತ್ವಿಕವಾಗಿ ಸುಮಾರು ಜನರನ್ನು ತಮ್ಮ ರಾಜಕಾರಣದಕ್ಕೆ ಸೆರೆ ಮಾಡ್ಕೋತಿದ್ದಾರೆ. ಅಂದರೆ ಈಗೊಂದು ಆ ಅನೈತಿಕ ಏನೇನು ಆ ರೀತಿ ಅವ್ರಿಗೆ ನೈತಿಕವಾಗಿ ಸೋಲಾಗಿದ್ದರೂ ಕೂಡ ಸೋಲೇ ಆಗಿಲ್ಲ ಅನ್ನೋ ಥರ ಅವ್ರು ತೋರಿಸ್ಕೊಳ್ಳೋದಕ್ಕೆ ನಿರಂತರ ಪ್ರಯತ್ನ ಮಾಡ್ತಿದ್ದಾರೆ. ಮೋದಿನೇ ಪ್ರಧಾನಿಯಾಗಿದ್ದು, ಅದೇ ಕ್ಯಾಬಿನೆಟ್ ಇರೋದು, ಅದೇ ಸ್ಪೀಕರ್ ಇರೋದು, ಅದೇ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರು, ಅದೇ PMO, ಅಂದರೆ ಎಲ್ಲವೂ ಅದೇ ಮಾಡಿ ಅವ್ರು ಏನು ಮೆಸೇಜ್ ಕೊಡ್ತಿದ್ದಾರೆ ಅಂದರೆ ಬ್ರೂಟಲ್ ಕಂಟಿನ್ಯೂಟಿ. ಮೂರನೇದು ಯಥಾವತ್ ಹಾಗೆ ಮುಂದುವರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಇವತ್ತು ನಮ್ಮ ದೇಶವನ್ನು ಅಸಲಿ ಆಡಳಿತ ಮಾಡ್ತಾ ಇರುವಂಥ ಕಾರ್ಪೊರೇಟ್ ಕ್ಲಾಸ್ಗೂ ಇದು ಅಗತ್ಯ. ಯಾಕಂದರೆ ಅವರು ಬರಲಿರುವ ದಿನಗಳಲ್ಲಿ ಬಜೆಟಲ್ಲೂ ಕೂಡ ಅದು ಕಾಣಿಸ್ಕೋಬೋದು. ಲ್ಯಾಂಡ್, ಲೇಬರ್ ಮತ್ತು ಕ್ಯಾಪಿಟಲ್ ಈ ಮೂರೂ ವಿಷಯಗಳಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಪರ ಸುಧಾರಣೆಗಳನ್ನು ತರಬೇಕಂತಿದ್ದಾರೆ. ಅದಕ್ಕಾಗಿ ಮೋದಿ ಸರ್ಕಾರ ಕೂಡ ಬೇಕಾಗಿದೆ. ಹೀಗಾಗಿ ಎರಡೂ ಇದೆ ಇದರಲ್ಲಿ, ಒಂದು ನೈತಿಕ ಸೋಲು, ಆದರೂ ಕೂಡ ಅವರು ಮುಂದುವರೆದಿದ್ದಾರೆ ಅನ್ನೋದು ಕೂಡ ಒಂದು ವಾಸ್ತವ. ಹೆಚ್ಚು ಕಾಲ ಇದಿರುತ್ತಾ ಅನ್ನುವ ಎರಡನೇ ಪ್ರಶ್ನೆ ಬರುತ್ತೆ. ಅಂದರೆ ನಿಮಗೆ ಈ ಕಡೆ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಇವರಿಬ್ಬರು ಬೆಂಬಲ ಕೊಟ್ಟಿರೋದ್ರಿಂದ ಇವರಿಬ್ಬರು ವಾಪಸ್ ತಗೊಂಡ್ಬಿಡಲ್ವ ಅನ್ನೋ ಪ್ರಶ್ನೆ ಇರುತ್ತೆ. ಇದರಲ್ಲಿ ನನಗನ್ಸೋದು ಇವರಿಬ್ಬರಿಗೂ ಕೂಡ, ಚಂದ್ರಬಾಬು ನಾಯ್ಡುಗಾಗಲಿ ನಿತೀಶ್ ಕುಮಾರ್ಗಾಗಲಿ ಸೈದ್ಧಾಂತಿಕವಾಗಿ ಹಿಂದುತ್ವದ ಜೊತೆ ವಿರೋಧ ಇಲ್ಲ. ಚಂದ್ರಬಾಬು ನಾಯ್ಡು 1999ರಲ್ಲಿ ವಾಜಪೇಯಿ ಸರ್ಕಾರದ NDA ಕೂಟದ ಕನ್ವೀನರ್ ಆಗಿದ್ದರು. ಅವ್ರು ಕನ್ವೀನರ್ ಆಗಿದ್ದ ಕಾಲದಲ್ಲೇ 2002ರಲ್ಲಿ ಗುಜರಾತ್ ನರಮೇಧ ಆಯಿತು. ಅವ್ರಿಗೆ ಅದ್ರ ಬಗ್ಗೆ ಯಾವುದೇ ಆಕ್ಷೇಪಣೆ ಇರಲಿಲ್ಲ. ನಿತೀಶ್ ಕುಮಾರ್ ಅವರ ಪಕ್ಷ ಮತ್ತು ನಿತೀಶ್ ಕುಮಾರ್ ಎರಡೂ ಕೂಡ 2019ರಿಂದ 2023ರ ತನಕ ಯಾವ್ಯಾವ ಜನವಿರೋಧಿ ಕಾನೂನುಗಳು ಮಾಡಿದ್ರು ಅದಕ್ಕೆಲ್ಲ ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ ಬೆಂಬಲ ಕೊಟ್ಟಿದ್ರು. ಮತ್ತು ಇಬ್ಬರಿಗೂ ಕೂಡ ಈ ಸ್ಪೆಷಲ್ ಪ್ಯಾಕೇಜು ಇತ್ಯಾದಿಗಳಿಗೆ ಇವತ್ತು ಕೇಂದ್ರ ಸರ್ಕಾರದ ಅಗತ್ಯ ಇದೆ. ಹೀಗಾಗಿ ಅವರಿಗೆ ಸೈದ್ಧಾಂತಿಕ ಆಕ್ಷೇಪಣೆ ಆಗಲಿ ರಾಜಕೀಯ ಆಕ್ಷೇಪಣೆ ಆಗಲಿ ಇವ್ರ ಜೊತೆ ಇರಲ್ಲ. ಆದರೂ ಕೂಡ ಏನಿವರು 400ಕ್ಕೆ ಪಾರಾದರೆ ಏನೇನು ಮಾಡಬೇಕು ಅಂದ್ಕೊಂಡಿದ್ರು ಅದನ್ನು ಮಾಡೋದಕ್ಕೆ ಕೆಲವು ಸಂಖ್ಯಾ ತೊಡಕುಗಳಿದ್ದಾವೆ. ಆದ್ದರಿಂದ ಯಾವುದಾದ್ರೂ ಒಂದು ನೆಪವನ್ನು ಮುಂದೊಡ್ಡಿ ಒಂದು ಮುಂದಿನ 1.5 ವರ್ಷಗಳಲ್ಲಿ ಒಂದು 4-5 ರಾಜ್ಯಗಳ ಚುನಾವಣೆಗಳಿದೆ. ಆ ಚುನಾವಣೆಗಳು ಮುಗಿದ ಮೇಲೆ ನೋಡಿ ನಾನು ತುಂಬ ದೊಡ್ಡ ಸುಧಾರಣೆ ಮಾಡಬೇಕಂತಿದ್ದೀನಿ, ಆದರೆ ಈ ವಿರೋಧ ಪಕ್ಷಗಳು ಅಡ್ಡಿ ಮಾಡ್ತಿದ್ದಾವೆ, ನನಗೆ ಸ್ಥಿರ ಸರ್ಕಾರ ರಚಿಸೋದಕ್ಕೆ ಮ್ಯಾಂಡೇಟ್ ಕೊಡಿ ಅಂತ ಮಧ್ಯಂತರ ಚುನಾವಣೆಗೆ ಹೋದರೂ ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ.
ಸರ್, ಈಗ ನಿಮ್ಮ ಅನುಭವದ ಪ್ರಕಾರ ಈಗ ಅವರು ಆ ರೀತಿ ಮಧ್ಯಂತರ ಚುನಾವಣೆಗೆ ಏನಾದ್ರು ಹೋದರೆ ಭಾರತದ ಒಟ್ಟಾರೆ ಮತದಾರರ ಮನಸ್ಥಿತಿ ಯಾವ ಥರ ಇದೆ ಅಂತ ನೀವು ಅದನ್ನು ಅವರಿಗೆ ಬೆಂಬಲಿಸ್ತಾರಾ ಹೇಗೆ ಅಂತ?
ಅದು ಎರಡರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವಿರೋಧ ಪಕ್ಷದ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟರ ಮಟ್ಟಿಗೆ ಅವ್ರನ್ನ ಇವರು ಎಕ್ಸ್ಪೋಸ್ ಮಾಡ್ಬೋದು, ಇವರ ಜನವಿರೋಧಿತನನ, ಇವರ ಅವಕಾಶವಾದಿತನವನ್ನು ಎಷ್ಟು ಮಟ್ಟಿಗೆ ಎಕ್ಸ್ಪೋಸ್ ಮಾಡ್ಬೋದು ಅನ್ನೋದು ಒಂದು. ಎಷ್ಟರ ಮಟ್ಟಿಗೆ ಜನರೊಂದಿಗೆ ಬೆರೆತು ಅಂದರೆ ಅದನ್ನು ಈ ಸತಿ ವಿರೋಧ ಪಕ್ಷ ಚೆನ್ನಾಗಿ ಮಾಡ್ತು, ಆದರೆ ಕೊನೆ 6 ತಿಂಗಳಲ್ಲಿ ಮಾಡ್ತು. ನಿರಂತರವಾಗಿ ಜನರ ಜೊತೆ ಇವರನ್ನು ಎಕ್ಸ್ಪೋಸ್ ಮಾಡ್ತಾ ಮತ್ತು ತಾವು ಪರ್ಯಾಯ ಅಂತ ಜನರಿಗೆ ಅನಿಸೋ ರೀತಿ ಅವರು ಆಡಳಿತ ಇರುವಂಥ ರಾಜ್ಯಗಳಲ್ಲೂ ಕೂಡ ಹಾಗೆ ಮಾಡಿ ತೋರಿಸಿದ್ರೆ ಒಂದರ ಇನ್ನಷ್ಟು ಕಷ್ಟ ಆಗುತ್ತೆ. ಹಾಗೆ ಮಾಡ್ತಿದ್ದಾರೆ ಅಂದರೆ ಕರ್ನಾಟಕದ ಉದಾಹರಣೆ ನೋಡಿದ್ರೆ ನಿಮ್ಗೆ ಆ ರೀತಿ ಯಾವುದೇ ಭರವಸೆಗಳು ಕಾಣೋದಿಲ್ಲ. ಮತ್ತು ಯಾಕಂತಂದರೆ ಕಾಂಗ್ರೆಸ್ನ ಒಳಗಡೆನೇ ಈ ಫ್ಯಾಸಿಸ್ಟ್ ಬೀಜಗಳಿದ್ದಾವೆ ಅನ್ನೋದು ನಾವು ಇತಿಹಾಸದುದ್ದಕ್ಕೂ ನೋಡಿರೋದು, ವರ್ತಮಾನದಲ್ಲೂ ಕೂಡ ನೋಡ್ತಿದ್ದೀವಿ. ಅದನ್ನು ಮೀರಿ ನಿಲ್ತಾರ ಅನ್ನೋದು ವಿರೋಧ ಪಕ್ಷದ ಮೇಲೆ ಒಂದು ನಿಲ್ಲುತ್ತೆ. ಎರಡನೇದು, ಯಾವ ನೆಪವನ್ನು ಒಡ್ಡಿ ಇವರು ಜನರ ಮುಂದೆ ಹೋಗ್ತಾರೆ? ತೀರಾ ಭಾವನಾತ್ಮಕವಾದ ಕಾರಣಗಳನ್ನು ಮಾತ್ರ ಸಾಕಾಗುತ್ತಾ? ಯಾಕಂದರೆ RSSಗೆ BJPಗೆ ಇರುವಂಥ ದೊಡ್ಡ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಅವ್ರಿಗೆ ನೆಲದ ಮೇಲೆ ಕಿವಿ ಇರುತ್ತೆ. ಈ ಸತಿ ಆ ಕಿವಿ ಒಂದು ಮುಚ್ಕೊಂಡೋಯ್ತು, ಅದಕ್ಕೆ ಸೋತಿದ್ದಾರೆ. ಈಗ ಮತ್ತೆ ಅಂತರ್ಮಥನ ನಡೆದು ಮಾಡಿದ್ರೆ ಈ ಎಲ್ಲ ಫ್ಯಾಕ್ಟರ್ಸ್ನ ಡಿಪೆಂಡ್ ಮಾಡುತ್ತೆ. ಮತ್ತು ವಿಶೇಷವಾಗಿ ನಾಗರಿಕ ಸಮಾಜ ಚಳುವಳಿಗಳು ಇವರುಗಳು ಇದನ್ನು ಎಷ್ಟು ಮಟ್ಟಿಗೆ ಜನರಲ್ಲಿ ಅರಿವನ್ನು ಮೂಡಿಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.